Kaveri Kannada medium ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ಅಗಸ್ತ್ಯನ ರೂಮ್ಗೆ ಬಂದು ಅಗಸ್ತ್ಯನ ರೂಪದಲ್ಲಿ ಇರೋನ ಹತ್ರ ಪ್ರಮೋದ ದೇವಿಯವರು ಹಾಗೆ ಶಶಿಯವರು, ಅಗಸ್ತ್ಯ ಯಾಕೆ ಹೀಗೆ ಕೂತ್ಕೊಂಡಿದೀಯಾ, ಬೇಗ ರೆಡಿಯಾಗು, ನಿನ್ಗೂ ಮತ್ತೆ ಕಾವೇರಿಗೂ ಮರುತಾಳಿ ಶಾಸ್ತ್ರವನ್ನ ಅರೇಂಜ್ ಮಾಡಿದ್ದಾರೆ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ವಾಟ್ ತಾಳಿ ಶಾಸ್ತ್ರನ, ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಾ ಇದ್ದಾರೆ, ಅವಳು ಕಾವೇರಿ ಅಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೆ ಅಂತ ಅಗಸ್ತ್ಯನ ರೂಪದಲ್ಲಿ ಬಂದವನು ಹೇಳಿದ್ರೆ, ಇದನ್ನೆಲ್ಲ ನಿಮ್ಮಮ್ಮ ಮಾಡಿಸ್ತಾ ಇರೋದು, ಈ ತಾಳಿಶಾಸ್ತ್ರ ನಡೆದ್ರೆ ನೀನು ಮತ್ತೆ ಕಾವೇರಿ ಮುಂಚಿನ ತರಾನೇ ಇರ್ತೀರಾ ಅನ್ನೋದು ನಿಮ್ಮಮ್ಮನ ನಂಬಿಕೆ, ಅದಕ್ಕೆ ಪುರೋಹಿತರ ಹತ್ರ ಹೋಗಿ ಎಲ್ಲವನ್ನ ಕೇಳ್ಕೊಂಡು ಬಂದು ಇವಾಗ ಈ ರೀತಿ ಏರ್ಪಾಡು ಮಾಡಿಸ್ತಾ ಇದ್ದಾಳೆ ಅಂತ ಶಶಿಯವರು ಹೇಳಿದ್ರೆ, ಹೌದು ಅಗಸ್ತ್ಯ, ಎಲ್ಲ ಸರಿ ಹೋದ್ರೆ ಸಾಕು, ನೀನು ಬೇಗ ರೆಡಿಯಾಗಿ ಬಂದ್ಬಿಡು ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಆಗ ಅಗಸ್ತ್ಯನ ರೂಪದಲ್ಲಿ ಇರೋನು, ಯಾಕೆ ಪಮ್ಮಿ ಎಲ್ಲರೂ ಒಂದೇ ರೀತಿ ಆಡ್ತಾ ಇದ್ದೀರಾ, ಅವಳು ಯಾವಳಿಗೂ ನಾನು ತಾಳಿಯನ್ನ ಕಟ್ಟೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಗಸ್ತ್ಯನ ರೂಪದಲ್ಲಿ ಇರೋನು ಹೇಳಿದ್ರೆ, ಅಲ್ಲಿಗೆ ವೃಂದ ಬಂದ್ಬಿಟ್ಟು, ಅಗಸ್ತ್ಯ ನೀನೇನೋ ಅವಳು ನನ್ನ ಕಾವೇರಿ ಅಲ್ಲ, ನನ್ನ ಕಾವೇರಿ ಅಲ್ಲ ಅಂತ ಹೇಳ್ತಾ ಇದೀಯಾ, ಆದ್ರೆ ಅಜ್ಜಿ ಮತ್ತೆ ಅಂಕಲ್ ಕಾನ್ಫಿಡೆಂಟ್ ಆಗಿ ಅವಳೇ ಕಾವೇರಿ ಅಂತ ಹೇಳ್ತಾ ಇದ್ದಾರೆ, ನನ್ಗೂ ಯಾಕೋ ಸ್ಟ್ರಾಂಗ್ ಆಗಿ ಅವಳೇ ಕಾವೇರಿ ಅಂತ ಅನ್ನಿಸ್ತಾ ಇದೆ. ಅಗಸ್ತ್ಯ ಅತ್ತೆ ಹೇಳ್ದಾಗೇನೆ ಅವಳಿಗೆ ಈ ಶಾಸ್ತ್ರ ಆದ್ಮೇಲೆ ಹಳೇದೆಲ್ಲ ನೆನ್ಪು ಬಂದು ನನ್ನನ್ನ ಕ್ಷಮಿಸ್ಬಿಟ್ರೆ ಅಷ್ಟೇ ಸಾಕು, ಆಮೇಲೆ ಅವಳಿಗೂ ಬೇಜಾರಿರಲ್ಲ ನನ್ಗೂ ಬೇಜಾರಿರಲ್ಲ ಅಲ್ವಾ ಅಜ್ಜಿ ಅಂತ ಹೇಳಿ ವೃಂದ ಡೌ ಮಾಡ್ತಾಳೆ ಅಗಸ್ತ್ಯನ್ಗೆ ಕಣ್ಣ ಸನ್ನೆ ಮಾಡಿ. ಆಗ ಅಗಸ್ತ್ಯನ ರೂಪದಲ್ಲಿ ಇರೋನು, ಅಲ್ಲ ವೃಂದ, ಸಡನ್ ಆಗಿ ನೀನು ಬಂದು ಏನೇನೋ ಹೇಳಿದ್ರೆ ಅದಕ್ಕೆ ನಾನು ಯಾಕೆ ಒಪ್ಕೊಳ್ಬೇಕು, ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ, ಅಗಸ್ತ್ಯ ಅಜ್ಜಿ ಅಂಕಲ್ ಅಷ್ಟೊಂದು ಹೇಳ್ತಾ ಇದ್ದಾರೆ, ಸುಮ್ನೆ ಕಿರಿಕ್ ಮಾಡಬೇಡ, ಅಲ್ಲಿ ಪುರೋಹಿತರು ಬಂದಿದೆ, ಎಲ್ಲ ಏರ್ಪಾಡು ಕೂಡ ಆಗಿದೆ, ಇನ್ಫ್ಯಾಕ್ಟ್ ಕಾವೇರಿ ಕೂಡ ರೆಡಿ ಆಗ್ತಾ ಇದ್ದಾಳೆ, ಈಗ ನೀನು ರೆಡಿ ಆಗಲ್ಲ ಅಂತ ಅಂದ್ರೆ ಇದು ಚೆನ್ನಾಗಿರೋದಿಲ್ಲ, ಸುಮ್ನೆ ತಕರಾರು ಮಾಡಬೇಡ, ಒಪ್ಕೋ ಅಂತ ವೃಂದ ಹೇಳಿದ್ರೆ, ಆಗಲ್ಲ ಅಂತ ಹೇಳಿದ್ಮೇಲೂ ಬಲವಂತ ಮಾಡಬೇಡಿ ನನ್ನನ್ನ ಅಂತ ಅಗಸ್ತ್ಯನ ರೂಪದಲ್ಲಿ ಇರೋನು ಹೇಳ್ತಾನೆ. ಆಗ ವೃಂದ ಅವನಿಗೆ ಕಣ್ಕೊಂಡ್ ಬಿಟ್ಟು, ಅಗಸ್ತ್ಯ ಒಪ್ಕೋ ಅಂತ ಹೇಳಿದ್ಮೇಲೆ ಒಪ್ಕೊಳ್ಬೇಕು, ಸುಮ್ನೆ ಒಪ್ಕೋ ಅಂತ ಹೇಳಿ ಕಣ್ಣಲ್ಲೇ ಅವನಿಗೆ ಬೆದರಿಸ್ತಾಳೆ. ಹಾಗೇನೆ ಅಗಸ್ತ್ಯ ಒಪ್ಕೋ, ದೊಡ್ಡೋರೆಲ್ಲ ನಿನ್ನ ಒಳ್ಳೇದಕ್ಕೆ ಅಲ್ವೇನಾ ಹೇಳ್ತಾ ಇರೋದು ಅಂತ ವೃಂದ ಹೇಳಿದ್ರೆ, ಆಗ ಅಗಸ್ತ್ಯನ ರೂಪದಲ್ಲಿ ಇರೋನು, ಸರಿ ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂತ ನಾನು ಒಪ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಗ ವೃಂದ that's like a good boy, ಇದು ಅಗಸ್ತ್ಯ ಅಂತ ಅಂದ್ರೆ ಬೇಗ ರೆಡಿ ಆಗ್ಬಾ, ನನ್ಗಂತೂ ತುಂಬಾನೇ ಕೆಲಸ ಇದೆ ಓಕೆ ಅಂತ ಹೇಳಿ ವೃಂದ ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಶಶಿ ಅವರು, ನೋಡುದೇನಮ್ಮ, ನಾನು ನೀನು ಎಷ್ಟೇ ಹೇಳಿದ್ರು ಒಪ್ಕೊಳ್ದೇ ಇದ್ದಂತ ಆಸಾಮಿ ವೃಂದ ಹೇಳಿದ ತಕ್ಷಣ ಹೇಗೆ ಒಪ್ಕೊಂಡ್ಬಿಟ್ಟ ಅಂತ, ಇವನಿಗೆ ಆ ವೃಂದನ ಭೂತ ಮೆಟ್ಕೊಂಡಿರ್ಬೇಕು ಅಂತ ಶಶಿ ಅವರು ಹೇಳಿದ್ರೆ, ನನ್ಗೂ ಕೂಡ ಅದೇ ಆಶ್ಚರ್ಯ ಆಗ್ತಾ ಇದೆ ಶಶಿ, ಇದರ ಹಿಂದೆ ಏನೋ ಒಂದು ಗುಟ್ಟಿರ್ಬೇಕು ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ತಾರೆ. ಹಾಗೆ ಅದೇನೋ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಇವನ್ ಕತೆ ಅಲ್ಲಿ ಕಾವೇರಿಯ ಕತೆ, ಏನಾಗುತ್ತೋ ನೋಡೋಣ ನಡಿ ಅಂತ ಹೇಳಿ ಪ್ರಮೋದ ದೇವಿಯವರು ಅಗಸ್ತ್ಯನ ರೂಪದಲ್ಲಿ ಇರೋನ್ ಮುಂದೆನೆ ಹೇಳಿ ಶಶಿ ಅವರನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರೌಡಿಗಳೆಲ್ಲ ಕಾಡ್ಸಾಡ್ತಾ ಇದ್ರೆ ಆಗ ಅಗಸ್ತ್ಯನ್ಗೆ ಪ್ರಜ್ಞೆ ಬಂದು ಹಗ್ಗವನ್ನ ಬಿಚ್ಚಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾನೆ. ಇನ್ನು ಅಗಸ್ತ್ಯ ತಪ್ಪಿಸ್ಕೊಂಡು ಬಚ್ಚಿಟ್ಕೊಂಡು ಬಿಡ್ತಾನೆ. ಅದೇ ಟೈಮ್ಗೆ ರೌಡಿ ಮತ್ತೊಬ್ಬ ರೌಡಿಗೆ, ಲೋ ಅವ್ನಿಗೆ ಏನಾದ್ರೂ ಊಟ ತಿಂಡಿಯನ್ನ ಕೊಡಲು, ಇಲ್ಲಾಂದ್ರೆ ಸತ್ತೋಗ್ಬಿಡ್ತಾನೆ ಅಂತ ಹೇಳಿದ್ರೆ ಸರಿ ಅಣ್ಣ ಅಂತ ಆ ರೌಡಿ ಅಗಸ್ತ್ಯನ ಹತ್ರ ಹೋಗ್ತಾನೆ. ಆಗ ತಕ್ಷಣ ಅಗಸ್ತ್ಯ ಒಂದು ದೊಣ್ಣೆಯನ್ನ ತಗೊಂಡು ಅವನ ತಲೆಗೆ ಹೊಡೆದು ಬೀಳಿಸ್ಬಿಡ್ತಾನೆ. ಆಗ ಎಲ್ಲ ರೌಡಿಗಳು ಅಗಸ್ತ್ಯನ್ಗೋಸ್ಕರ ಹುಡುಕಾಡ್ತಾ ಇದ್ರೆ ಅಗಸ್ತ್ಯ ಬಚ್ಚಿಟ್ಕೊಂಡಿರ್ತಾನೆ. ಹಾಗೆ ಅಗಸ್ತ್ಯ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇದ್ರೆ ಅವನನ್ನ ಹಿಂಬಾಲಿಸ್ಕೊಂಡು ರೌಡಿಗಳು ಕೂಡ ಓಡ್ ಬರ್ತಾರೆ. ಈ ಕಡೆ ಕಾವೇರಿ ಏನಾಯ್ತು ಅಂತ, ಅಲ್ಲ ನೀವಿಬ್ರು ಹೀಗಿದ್ದೀರಾ, ಏನಾದ್ರೂ ಮಾತಾಡಿ ಮಾವ, ಅಜ್ಜಿ ಇವಾಗ ಅಂಥದ್ದು ಏನಾಗಿದೆ, ಯಾಕೆ ಹೀಗೆ ಸಪ್ಪಗಿದ್ದೀರಾ ಅಂತ ಕಾವೇರಿ ಹೇಳಿದ್ರೆ, ಕಾವೇರಿ ಈಗಾಗಲೇ ಅನಿಕಾ, ಅಂಬಿಕಾ ಎಲ್ಲರೂ ನಿನ್ ಮೇಲೆ ಕತ್ತಿಯನ್ನ ಮಸಿತಾ ಇದ್ದಾರೆ, ಈಗ ವೃಂದ ಬೇರೆ ಬಂದು ಸೇರ್ಕೊಂಡಿದ್ದಾಳೆ, ಇವಳ ಆಟ ಎಲ್ಲ ತುಂಬಾ ಅತಿ ಆಗ್ತಾ ಇದೆ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ಅಲ್ಲ ಈಗ ಅಂಥದ್ದು ಏನಾಯ್ತು ಅಂತ ಹೇಳಿ ಕಾವೇರಿ ಕೇಳ್ತಾಳೆ. ಆಗ ಶಶಿಯವರು, ನೀನು ಒರಿಜಿನಲ್ ಕಾವೇರಿ ಹೌದೋ ಅಲ್ವೋ ಅಂತ ಪರೀಕ್ಷೆ ಮಾಡೋದಕ್ಕೆ ನಿಮ್ಮ ಅತ್ತೆ ನಿನಗೆ ಮತ್ತು ಅಗಸ್ತ್ಯನಿಗೆ ತಾಳಿಶಾಸ್ತ್ರವನ್ನ ಮಾಡಬೇಕು ಅಂತ ಹೊರಟಿದ್ದಾಳೆ ಅಂತ ಶಶಿಯವರು ಹೇಳಿದ ತಕ್ಷಣ ಕಾವೇರಿಗೆ ಶಾಕ್ ಆಗ್ಬಿಡುತ್ತೆ. ಆಗ ಕಾವೇರಿ ಏನು ತಾಳಿಶಾಸ್ತ್ರನ ಅಂತ ಕೇಳಿದ್ರೆ, ಹೌದು ಮರು ತಾಳಿಶಾಸ್ತ್ರ ಅಂತೆ, ಇಷ್ಟು ದಿನ ಇಲ್ಲದೆ ಇರೋ ಪ್ರೀತಿ ಇವಾಗ ಬಂದ್ಬಿಟ್ಟಿದೆ, ನಮ್ಗೆಲ್ಲ ಒಂದು ಮಾತು ಹೇಳ್ದೇನೆ ಪುರೋಹಿತರನ್ನ ಕರ್ಸ್ಬಿಟ್ಟಿದ್ದಾಳೆ, ಇವಾಗ ಇವರೆಲ್ಲ ಬಂದಿರುವಾಗ ನಾವೇನು ಎದುರು ಮಾತಾಡೋದಕ್ಕೆ ಆಗೋದಿಲ್ಲ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ಆದ್ರೆ ಇವಾಗ ನಮ್ಮನೆಯಲ್ಲಿ ಇರುವ ಅಗಸ್ತ್ಯ ನಿಜವಾದ ಅಗಸ್ತ್ಯನ ಹೌದಾ ಅಲ್ವಾ ಅಂತ ಹೇಳಿ ಕಾವೇರಿ ಅನುಮಾನ ಪಡ್ತಾ ಇದ್ದಾಳೆ ಅಂತ ಶಶಿಯವರು ಹೇಳಿದ್ರೆ, ನನಗೂ ಕೂಡ ಗೊತ್ತಾಗ್ತಾ ಇಲ್ಲ, ನನಗೂ ಕೂಡ ಅದೇ ಅನುಮಾನ ಶುರುವಾಗಿದೆ ಅಂತ ಪ್ರಮೋದ ದೇವಿ ಹೇಳಿದಾಗ, ಅನುಮಾನ ಅಲ್ಲ ಅಜ್ಜಿ, ಅವರು ಖಂಡಿತ ನನ್ನ ಅಗಸ್ತ್ಯ ಸರ್ ಅಲ್ವೇ ಅಲ್ಲ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ಪ್ರಮೋದ ದೇವಿಯವರು ಏನಮ್ಮ ಹೇಳ್ತಾ ಇದೀಯಾ ಕಾವೇರಿ ಅಂತ ಕೇಳಿದ್ರೆ, ಹೌದು ಅಜ್ಜಿ, ನನ್ನ ಅನುಮಾನ ನಿಜ ಆಗೋಯ್ತು, ಅವರು ನನ್ನ ಅಗಸ್ತ್ಯ ಸರ್ ಅಲ್ಲ ಅಂತ ಕಾವೇರಿ ಹೇಳಿದಾಗ, ಏನಮ್ಮ ಹೇಳ್ತಾ ಇದೀಯಾ ಕಾವೇರಿ, ಅದು ಹೇಗೆ ಸಾಧ್ಯ ಅಂತ ಹೇಳಿ ಶಶಿಯವರು ಕೇಳ್ತಾರೆ. ಆಗ ಕಾವೇರಿ ಯಾಕೆ ಏನು ಅನ್ನೋ ಪ್ರಶ್ನೆಗಳಿಗೆಲ್ಲ ನನ್ನ ಹತ್ರ ಉತ್ತರ ಇಲ್ಲ ಮಾವ, ಆದ್ರೆ ಅವರು ನನ್ನ ಅಗಸ್ತ್ಯ ಸರ್ ಅಲ್ಲ ಅಷ್ಟೇ, ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಕಾವೇರಿ ಡೂಪ್ಲಿಕೇಟ್ ಅಗಸ್ತ್ಯನ ಬೆನ್ಮೇಲಿದ್ದಂಥ ಮಾರ್ಕನ್ನ ಫೋಟೋ ತೆಗೆದಿದ್ದನ್ನ ಪ್ರಮೋದ ದೇವಿ ಮತ್ತು ಶಶಿಗೆ ತೋರಿಸ್ಬಿಡ್ತಾರೆ. ಆಗ ಅವರಿಬ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಅಗಸ್ತ್ಯ ತಪ್ಪಿಸ್ಕೊಂಡು ಓಡ್ ಬರ್ತಾ ಇದ್ರೆ ರೌಡಿಗಳು ಕೂಡ ಹಿಂಬಾಲಿಸ್ಕೊಂಡು ಓಡೋಡಿ ಬರ್ತಾ ಇರ್ತಾರೆ ಅಗಸ್ತ್ಯನ ಹಿಡಿಯೋದಕ್ಕೆ. ಅಗಸ್ತ್ಯ ಓಡೋಡಿ ಬಂದು ಒಂದು ಮರದ ಸಪೋರ್ಟ್ ತಗೊಂಡು ಕೂತ್ಕೊಂಡ್ಬಿಡ್ತಾನೆ ಸಾಕಾಗಿ. ಅಲ್ಲಿಗೆ ರೌಡಿಗಳು ಕೂಡ ಬಂದು ಹುಡ್ಕಾಡಿ ಅಗಸ್ತ್ಯನನ್ನ ಒಬ್ಬ ರೌಡಿ ನೋಡ್ಬಿಡ್ತಾನೆ. ಇನ್ ಮತ್ತೋರ್ವ ರೌಡಿಗಳಿಗೆ ನೀವ್ಯಾರು ಸದ್ದು ಮಾಡಬೇಡಿ, ಅಲ್ಲಿದ್ದಾನೆ ನೋಡಿ ಅಂತ ಮೆಲ್ಲಗೆ ಆ ರೌಡಿ ತೋರಿಸ್ತಾನೆ. ಹಾಗೆ ಆ ರೌಡಿಗಳೆಲ್ಲ ಅಗಸ್ತ್ಯನ ಹತ್ರ ಬರ್ತಾ ಇರ್ತಾರೆ ಮೆಲ್ಲಗೆ. ಈ ಕಡೆ ಕಾವೇರಿ ಇದ್ರೆ, ಹೌದು ಅಜ್ಜಿ, ನನ್ನ ಅಗಸ್ತ್ಯ ಸರ್ ಬೆನ್ ಮೇಲೆ ಯಾವ ಕಲೆನೂ ಇರ್ಲಿಲ್ಲ, ನಿಮ್ಗೆ ಗೊತ್ತಲ್ವಾ, ಚಿಕ್ಕ ವಯಸ್ಸಿಂದನೂ ಅಗಸ್ತ್ಯ ಸರ್ನ ಎತ್ತಾಡ್ಸಿದ್ದೀರಾ, ನೀವೇ ಹೇಳಿ ಅವ್ರ ಬೆನ್ ಮೇಲೆ ಯಾವ ಕಲೆನೂ ಇರ್ಲಿಲ್ಲ ಅಲ್ವಾ ಅಂತ ಕಾವೇರಿ ಹೇಳಿದ್ರೆ, ಅಯ್ಯಯ್ಯೋ, ಓ ಮೈ ಗಾಡ್, ಏನಾಗ್ತಾ ಇದೆ, ಏನ್ ಇದೆಲ್ಲ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ನನ್ನ ಮನಸ್ಸಲ್ಲೂ ಕೂಡ ಈ ತರ ಸಾವಿರ ಪ್ರಶ್ನೆಗಳು ಇದೆ ಅಜ್ಜಿ, ಇವರು ನನ್ನ ಅಗಸ್ತ್ಯ ಸರ್ ಅಲ್ಲ ಅಂದ ಮೇಲೆ ಇವ್ರು ಯಾರು, ನನ್ನ ಅಗಸ್ತ್ಯ ಸರ್ ಎಲ್ಲಿದ್ದಾರೆ, ಅವ್ರಿಗೆ ಏನಾಯ್ತು, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ, ಯಾಕೆ ನನ್ನನ್ನ ಬೆಟ್ಟದಿಂದ ತಳ್ಳಿದ್ರು, ಒಂದ ಎರಡ, ಈ ತರ ಸಾವಿರ ಸಾವಿರ ಪ್ರಶ್ನೆಗಳು ಉಟ್ಕೊಳ್ತಾ ಇದೆ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ಪ್ರಮೋದ ದೇವಿ, ಶಶಿ ನಿನ್ನ ಹೆಂಡತಿ ಬೇರೆ ಇವ್ರಿಗೆ ತಾಳಿಯನ್ನ ಕಟ್ಸೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ, ವೃಂದ ಅಗಸ್ತ್ಯನನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ದಾಳೆ, ಎಲ್ಲ ಕಗ್ಗಂಟಲ್ಲಿ ಸಿಕ್ಕಾಕೊಂಡಿರೋ ತರ ಆಗಿದೆ, ಇದನ್ನ ಹೇಗೆ ಒಂದೊಂದಾಗಿ ಬಿಚ್ಚೋದು, ಹೇಗೆ ರಿಲೀಫ್ ಮಾಡೋದು, ಏನ್ ಮಾಡೋದು, ಹೇಗ್ ಮಾಡೋದು ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ತಾ ಇರ್ತಾರೆ. ಆಗ ಶಶಿಯವರು ಈಗ ಇರೋನು ನಿಜವಾದ ಅಗಸ್ತ್ಯ ಅಲ್ಲ ಅಂದ ಮೇಲೆ ತಾಳಿಶಾಸ್ತ್ರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಅಂತ ಹೇಳಿದ್ರೆ, ಅದೇ ನನ್ಗೆ ಭಯ ಆಗ್ತಾ ಇದೆ ಶಶಿ, ಇವಳು ಬರಲ್ಲ ಅಂತ ಅಂದ್ರೆ ಅವರೆಲ್ಲರಿಗೂ ನಾವು ನಾಟಕ ಮಾಡ್ತಾ ಇದೀವಿ ಅಂತ ಗೊತ್ತಾಗ್ಬಿಡುತ್ತೆ, ಸತ್ಯ ಗೊತ್ತಿರುವ ನಾವು ಇವಳನ್ನ ಶಾಸ್ತ್ರಕ್ಕೆ ಹೇಗೆ ಕೂರ್ಸೋದಕ್ಕೆ ಆಗುತ್ತೆ, ನನ್ಗೆ ಯಾವ್ದು ಅರ್ಥ ಆಗ್ತಾ ಇಲ್ಲ, ಅಯ್ಯೋ ದೇವ್ರೇ ಅಂತ ಪ್ರಮೋದ ದೇವಿಯವರು ಅಳ್ತಾ ಇದ್ರೆ, ಆಗ ಕಾವೇರಿ ಕೂಡ ಪ್ರಮೋದ ದೇವಿಯವರ ತೊಡೆ ಮೇಲೆ ಮಲ್ಗಿ ಅಳುತ್ತಾಳೆ. ಹಾಗೆ ಕಾವೇರಿ, ಅಜ್ಜಿ ಎಲ್ಲನೂ ಆ ದೇವರಿಗೆ ಬಿಟ್ಬಿಡೋಣ, ಏನಾಗುತ್ತೋ ಆಗ್ಲಿ ಅಜ್ಜಿ, ನೀವಿಬ್ರು ಆತಂಕ ಮಾಡ್ಕೊಳ್ದೆ ಕೆಳಗಡೆ ಹೋಗಿ, ನಾನು ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಆಗ ಶಶಿಯವರು, ಬಾಮ ಎಲ್ಲ ಸರಿ ಹೋಗುತ್ತೆ ಬಾ ಅಂತ ಹೇಳಿ ಪ್ರಮೋದ ದೇವಿಯವರನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಅಗಸ್ತ್ಯನ ಮೆಲ್ಲಗೆ ಎಲ್ಲ ರೌಡಿಗಳು ಹಿಡ್ಕೊಳ್ಳೋದಕ್ಕೆ ಅಂತ ಬಂದ್ರೆ ಎಲ್ಲರ ಕಣ್ಣಿಗೂ ಅಗಸ್ತ್ಯ ಮಣ್ಣನ್ನ ಎರಚಿ ಬಿಡ್ತಾನೆ. ಆಗ ಅವರೆಲ್ಲ ಕಣ್ಣ ಉರಿಯಿಂದ ಒದ್ದಾಡ್ತಾ ಇದ್ರೆ ಆಗ ಅಗಸ್ತ್ಯ ಮೆಲ್ಲಗೆ ಅಲ್ಲಿಂದ ಹೋಗ್ಬಿಡ್ತಾನೆ. ಅದರಲ್ಲೇ ಒಬ್ಬ ರೌಡಿ ಲೋ ಅಲ್ಲಿ ಹೋಗ್ತಾ ಇದ್ದಾನೆ ಇಡೀರಲ್ಲೋ ಅಂತ ಹೇಳಿದ್ರೆ ಆಗ ಬೇರೆ ರೌಡಿಗಳೆಲ್ಲ ಕಣ್ಣು ಒರೆಸ್ಕೊಂಡು ಓಡ್ತಾರೆ ಅವನ ಮುಂದೆ. ಈ ಕಡೆ ಅಂಬಿಕಾ ಅನಿಕಾ ಮುಂದೆ ಎಲ್ಲೇ ಇವಳು ಕಾಣಿಸ್ತಾ ಇಲ್ಲ, ತಾಳಿಶಾಸ್ತ್ರ ಅಂದ ತಕ್ಷಣ ಹೊರಟೆ ಹೋಗ್ಬಿಟ್ಲಾ ಅಂತ ಹೇಳಿ ಕೇಳಿದ್ರೆ, ಮಾಮ್ ಇಲ್ಲೇ ಎಲ್ಲೋ ಇರ್ತಾಳೆ, ಅಜ್ಜಿ ಅವಳಿಗೆ ತಾಳಿಶಾಸ್ತ್ರ ಅಂತ ಇನ್ಫಾರ್ಮ್ ಮಾಡಿದ್ದಾರೆ ತಾನೆ, ಈಗ ಅವಳಿಗೆ ಈ ಸೀರೆಯನ್ನ ಉಟ್ಕೊಂಡು ಬರದೆ ಬೇರೆ ದಾರಿನೇ ಇಲ್ಲ ಮಾಮ್, ಇವಳೇನಾದ್ರೂ ಈ ಸೀರೆಯನ್ನ ಉಟ್ಕೊಂಡು ಬಂದು ಈ ಶಾಸ್ತ್ರಕ್ಕೆ ಕೂತ್ರೆ 100% ಇವಳು ಕಾವೇರಿ ಅನ್ನೋದೇ ಕನ್ಫರ್ಮ್, ಇಲ್ಲ ಅಂತಂದ್ರೆ ಅವಳು ದುರ್ಗಿ ಅಂತ ಈ ಮನೆಯಿಂದ ಆಚೆ ತಳ್ಳೋಣ ಅಂತ ಹೇಳಿ ಅಂಬಿಕಾ ಹೇಳ್ತಾಳೆ. ಆಗ ನಂತರ ಇಬ್ರು ಕೂಡ ಆ ರೂಮಿಂದ ಹೋಗ್ತಾರೆ. ಈ ಕಡೆ ಅಗಸ್ತ್ಯ ಓಡೋಡಿ ಬರ್ತಾ ಇದ್ರೆ ಅವನ ಹಿಂದೆ ರೌಡಿಗಳು ಕೂಡ ಬರ್ತಾ ಇರ್ತಾರೆ. ಇನ್ನು ಈ ಕಡೆ ಡೂಪ್ಲಿಕೇಟ್ ಅಗಸ್ತ್ಯ ಕೂತ್ಕೊಂಡು ಸಿಕ್ಕಾಪಟ್ಟೆ ಯೋಚಿಸ್ತಾ ಇರ್ತಾನೆ. ಈಗ ಈ ವೃಂದ ಒಳ್ಳೆ ನನ್ನನ್ನ ರಿಂಗ್ ಮಾಸ್ಟರ್ ಆಡಿಸ್ದಂಗೆ ಆಡಿಸ್ತಾ ಇದ್ದಾಳೆ, ನನ್ನ ಪರಿಸ್ಥಿತಿಯನ್ನ ಸರಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತ ಡೂಪ್ಲಿಕೇಟ್ ಅಗಸ್ತ್ಯ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಕಾವೇರಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗಿಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.